ನಮಸ್ತೆ ಸ್ನೇಹಿತರೆ, ನಾವು ಬಳಸಿಬಿಟ್ಟ ವಸ್ತುಗಳನ್ನು ಅಥವಾ ಯಾರಾದರೂ ನಮ್ಮ ಬಳಿ ಇರುವ ವಸ್ತುಗಳನ್ನು ಕೇಳಿದರೆ ನಾವು ಕೊಟ್ಟು ಬಿಡುತ್ತೇವೆ. ಆದರೆ ಅದು ತಪ್ಪು. ಇವುಗಳನ್ನು ಮಾಡುವುದರಿಂದ ಮನೆಯಲ್ಲಿ ದರಿದ್ರ ಬರುತ್ತದೆ. ಆದ್ದರಿಂದ ಈ ತಪ್ಪುಗಳನ್ನು ಯಾರೂ ಮಾಡಬೇಡಿ. ಬನ್ನಿ, ಯಾವ ವಸ್ತುಗಳನ್ನು ಕೊಡಬೇಕು, ಯಾವ ವಸ್ತುಗಳನ್ನು ಕೊಡಬಾರದು ಎಂದು ತಿಳಿದುಕೊಳ್ಳೋಣ. ನೀವು ತೊಟ್ಟ ಹಳೆಯ ಅಥವಾ ಹೊಸ ಬಟ್ಟೆಗಳನ್ನು ಯಾರಿಗೂ ದಾನ ಮಾಡಬಾರದು. ನೀವು ಹಾಕಿರುವ ಹಾಗೂ ಬಳಸಿರುವ ಚಪ್ಪಲಿ ಅಥವಾ ಶೂವನ್ನು ಯಾರಿಗೂ ದಾನ ಮಾಡಬಾರದು. ಮನೆಯಲ್ಲಿ ಸಂಜೆ ದೀಪ ಹಚ್ಚಿದ ನಂತರ ಮೊಸರನ್ನು ಹೊರಗೆ ಕೊಡಬಾರದು. ಮದುವೆಯಾಗಿ ಗಂಡನ ಮನೆಗೆ ಹೋದ ಹೆಣ್ಣು ಮಕ್ಕಳಿಗೆ ತವರು ಮನೆಯವರು ಎಮ್ಮೆ, ಕರು, ಹಸುಗಳನ್ನು ದಾನವಾಗಿ ನೀಡಬಾರದು. ಮಧ್ಯಾಹ್ನ 12 ಗಂಟೆಯ ನಂತರ ಯಾರಾದರೂ ಭಿಕ್ಷುಕರು ಬಂದು ಏನಾದರೂ ದಾನವನ್ನು ಕೇಳಿದರೆ ನೀಡಬಾರದು. ಮಂಗಳವಾರ ಹಾಗೂ ಶುಕ್ರವಾರ ಸಂಜೆ ದೀಪ ಹಚ್ಚಿದ ನಂತರ ಯಾರಿಗೂ ಹಣವನ್ನು ನೀಡಬಾರದು. ನೀವು ಬಳಸಿದ ಕರವಸ್ತ್ರವನ್ನು ಯಾರಿಗೂ ಬಳಸಲು ಕೊಡಬಾರದು ಮತ್ತು ದಾನವಾಗಿ ಸಹ ನೀಡಬಾರದು. ಇದರಿಂದ ನಿಮ್ಮ ಸಂಬಂಧ ಹಾಳಾಗುತ್ತದೆ. ಮನೆಗೆ ಯಾರಾದರೂ ಬಂದಾಗ ಅವರಿಗೆ ತಲೆಗೆ ಎಣ್ಣೆಯನ್ನು ಕೊಡಬಾರದು ಹಾಗೂ ಹಚ್ಚಬಾರದು. ಹೆಣ್ಣು ಮಕ್ಕಳು ತವರು ಮನೆಯಿಂದ ಗಂಡನ ಮನೆಗೆ ಬೆಂಕಿ ಪೊಟ್ಟಣ ಹಾಗೂ ಪೊರಕೆಯನ್ನು ಎಂದೂ ಉಚಿತವಾಗಿ ತರಬಾರದು. ಪೂಜೆಗೆ ಬಳಸುವ ಕುಂಬಳಕಾಯಿಯನ್ನು ಯಾರ ಹತ್ತಿರವೂ ದಾನವಾಗಿ ಪಡೆಯಬಾರದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.